ನಮಸ್ಕಾರ. ಈ ದಿನ ನಮ್ಮ ಅಗ್ರಹಾರ ಗೊಲ್ಲರಹಟ್ಟಿಯಲ್ಲಿ ಏನು ಪಟ್ನಾಯಕನಹಳ್ಳಿಯಲ್ಲಿ ನಡೆಸಿರ್ತಕ್ಕಂತಹ ಜಾತ್ರಾ ಮಹೋತ್ಸವ, ಓಂಕಾರೇಶ್ವರ ಸ್ವಾಮಿ ಕಲ್ಲುಗಾಲಿ ಬ್ರಹ್ಮ ರಥೋತ್ಸವ ನಿನ್ನೆ ವಿಶೇಷವಾಗಿ ಪರಮಪೂಜ್ಯ ನಂಜಾವಧೂತ ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರಿದೆ. ಸುಮಾರು 12-13 ದಿನಗಳ ಕಾಲ ನಡೀತಕ್ಕಂಥ ಈ ಜಾತ್ರಾ ಮಹೋತ್ಸವದಲ್ಲಿ ಕೃಷಿ, ವಿಜ್ಞಾನ, ಶಿಕ್ಷಣ, ಕ್ರೀಡೆ ಹಾಗೂ ಗ್ರಾಮೀಣಾಭಿವೃದ್ಧಿ ಇವೆಲ್ಲ ಇಲಾಖೆಗಳು ಒಳಗೊಂಡಂತೆ ಜಾತ್ರಾ ಮಹೋತ್ಸವ ಜೊತೆಯಲ್ಲಿ ವಿಶೇಷವಾದಂಥ ಸಂಕೀರ್ಣಗಳು ನಡೀತಿರ್ತಕ್ಕಂಥ ಒಂದು ಸಮಯದಲ್ಲಿ ಇವತ್ತು ಏನು ಬರಡು ರಾಶಿಗಳ ಒಂದು ಮೇಳ ಇವತ್ತು ಪಟ್ನಾಯಕನಹಳ್ಳಿ ಮಠದಲ್ಲಿ ಒಂದು ಆವರಣದಲ್ಲಿ ನೆರವೇರಲಿದೆ. ಆ ಒಂದು ಕಾರ್ಯಕ್ರಮಕ್ಕೆ ಹಳ್ಳಿಕಾರ ತಳಿಯ, ವಿಶೇಷವಾಗಿ ಹಳ್ಳಿಕಾರ ತಳಿಯನ್ನು ಅಲ್ಲಿ ಕೊಂಡೊಯ್ಯುವ ಮುಖೇನ ಇವತ್ತು ನಮ್ಮ ಅಗ್ರಹಾರ ಗ್ರಾಮಸ್ಥರೆಲ್ಲರೂ ಕೂಡ ಭಾಳ ಉತ್ಸುಕರಾಗಿ ಇವತ್ತು ಇಲ್ಲಿಂದ ವಿಶೇಷ ಪೂಜೆಗಳನ್ನು ಗೋಮಾತೆಗಳಿಗೆ ಸಲ್ಲಿಸಿ ಇವತ್ತು ಇಲ್ಲಿಂದ ಹೊರಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ನಮ್ಮನ್ನು ಇಲ್ಲಿ ಬರಮಾಡಿಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ತಾವು ಕೊಡಬೇಕು ಅಂತ ಹೇಳಿಬಿಟ್ಟು ಎಲ್ಲರೂ ಭಾಳ ಪ್ರೀತಿಯಿಂದ, ವಿಶ್ವಾಸದಿಂದ, ಇವತ್ತು ಅಭಿಮಾನದಿಂದ ನಮ್ಮನ್ನು ಬರಮಾಡ್ಕೊಂಡಿದ್ದಾರೆ. ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಈ ಹಳ್ಳಿಕಾರ್ ತಳಿಯ ಪ್ರದರ್ಶನ ನಮ್ಮ ತುರುವೇಕೆರೆ ಮಾಜಿ ಶಾಸಕರಾದಂಥ ಜಯರಾಮಣ್ಣ ಅವರು ಭಾಳ ಆಸಕ್ತಿ ವಹಿಸಿದರು. ಭಾಳಷ್ಟು ಅವರು ಊರಲ್ಲಿರ್ತಕ್ಕಂಥ ತಳಿಗಳನ್ನು, ಹಳ್ಳಿಕಾರ್ ತಳಿಗಳನ್ನು ನಮ್ಮನ್ನೆಲ್ಲರೂ ಕೂಡ ಶಾಸಕರನ್ನ ಸಂದರ್ಭದಲ್ಲಿ ಕೊಂಡೊಯ್ದು ಅಲ್ಲಿ ಭಾಳ ತೋರಿಸ್ತಕ್ಕಂತಹ ಒಂದು ಕಾರ್ಯಕ್ರಮ ಕೂಡ ಅವರು ಹಮ್ಮಿಕೊಂಡಿದ್ರು. ಮಾಧುಸ್ವಾಮಿ ಅವರು ಮಾಜಿ ಸಚಿವರು ಆ ಸಂದರ್ಭದಲ್ಲಿ ಅವರು ಕೂಡ ನಮ್ಮ ಜೊತೆಯಲ್ಲಿ ಬಂದಿದ್ದರು. ವಿಶೇಷವಾದಂಥ ಈ ಒಂದು ಪ್ರದರ್ಶನದಿಂದನ ರೈತರಿಗೆ ಇನ್ನೂ ಹೆಚ್ಚು ಮನವರಿಕೆಗಳಾಗಿ ಇನ್ನೂ ಈ ಉತ್ತಮ ಈ ಹಳ್ಳಿಕಾರ್ ತಳಿಯಂತಹ ಉತ್ತಮ ರಾಸುಗಳನ್ನು ಒಂದು ಹೈನುಗಾರಿಕೆ ಮುಖೇನ ಬೆಳೆಸುವ ಮೂಲಕ ಇನ್ನೂ ಹೆಚ್ಚು ಒಂದು ಪ್ರೋತ್ಸಾಹ, ಉತ್ಸಾಹ ಎಲ್ಲ ರೈತ ಬಾಂಧವರಲ್ಲಿ ಕೊಡ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ. ಜೊತೆಯಲ್ಲಿ ಮಠದಲ್ಲಿ ನಡೀತಕ್ಕಂಥ ವಿವಿಧ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿ ಅದೊಂದು ಜಾತ್ರಾ ಮಹೋತ್ಸವ, ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮದ ಜೊತೆಯಲ್ಲಿ ಅನೇಕ ನಮ್ಮ ವಿಚಾರಗಳನ್ನು ಪರಸ್ಪರ ವಿನಿಮಯ ಮಾಡ್ಕೊಳ್ತಕ್ಕಂಥ ಒಂದು ವೇದಿಕೆ ಆಗಿದೆ ಅದು. ಇವತ್ತು ಮಠದಲ್ಲಿ ನಡೀತಕ್ಕಂಥ ಜಾತ್ರಾ ಮಹೋತ್ಸವ ಭಾಳ ವಿಶೇಷವಾಗಿದೆ. ಎಲ್ಲರೂ ಕೂಡ ಭಾಗವಹಿಸಿ ಈ ಒಂದು ಜಾತ್ರಾ ಮಹೋತ್ಸವವನ್ನು ಯಶಸ್ವಿಯಾಗಿ ಮುನ್ನಡೆಸುವ ಒಂದು ಕಾರ್ಯದಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮ ಹೊರಟಿರ್ತಕ್ಕಂಥ ನಮ್ಮೆಲ್ಲ ಮಿತ್ರರು ಕೂಡ ನಾನು ಅಭಿನಂದನೆಗಳು ಸಲ್ಲಿಸ್ತಾ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೀನಿ.
101 ರೂಪಾಯಿ ಹಾಕ್ತಾನೆ ಇವಾಗ. ಇವಾಗ 1001 ರೂಪಾಯಿ.
ಎಲ್ಲ ಗುಂಪಾಗಿ ನಿಂತ್ಕೊಬಿಡಿ ಸ್ವಲ್ಪ.
ಜ್ಯೋತಿ ಜ್ಯೋತಿ ಬೆಳಗುತ್ತಿದೆ ನೋಡಮ್ಮ, ಪರಂಜ್ಯೋತಿ ಬೆಳಗುತ್ತಿದೆ ನೋಡಮ್ಮ.
ಅಕ್ಕ ಅಕ್ಕ ಸ್ವಲ್ಪ
ಅಂತಿಮ ಸ್ಥಳದೊಳು ಚಿಂತ ಜ್ಯೋತಿಯ ನೋಡಮ್ಮ, ಬೆಳಗುತ್ತಿದೆ ಜ್ಯೋತಿ ನಲೆಯುತ್ತಿದೆ ಜ್ಯೋತಿ ಜ್ಯೋತಿ ಬೆಳಗುತ್ತಿದೆ ನೋಡಮ್ಮ, ಅಮ್ಮ ಜ್ಯೋತಿ ಬೆಳಗುತ್ತಿದೆ ನೋಡಮ್ಮ. ಯಾರೋ ಮಾಡಿದರಮ್ಮ ಗುರುವಿನ ಕರುಣದೆ ರಾಮಲಿಂಗೇಶ್ವರನ ನೋಡಮ್ಮ, ಅಮ್ಮ ರಾಮಲಿಂಗೇಶ್ವರನ ನೋಡಮ್ಮ. ಬೆಳಗುತ್ತಿದೆ ಜ್ಯೋತಿ ನಲೆಯುತ್ತಿದೆ ಜ್ಯೋತಿ ಜ್ಯೋತಿ ಬೆಳಗುತ್ತಿದೆ.
ಅದಕ್ಕೆ ಅದ್ರ ಅಲವಾಟ ಅದ್ರದ್ದು.
ಅಂದ್ರೆ ಬರ್ತಾ ಇರ್ತಾರಲ್ಲ, ಏನೋ ಮಾಡ್ತಾರೆ ಅನ್ನಂಗೆ ಆಯ್ತು. ಬಾ ಬಾ ಮುಂದಕ್ಕೆ ನಿಂತ್ಕೊ ಸುಮ್ಮನೆ.
10 ವರ್ಷದಿಂದ ಮದುವೆಯಾಗಿ 10 ವರ್ಷ ಆದರೂ ಮಕ್ಕಳಾಗದೇ ಇರುವಂತಹ ರಾಯಚೂರಿನ ಒಬ್ಬ ಮಹಿಳೆ ರೀಸೆಂಟ್ ಆಗಿ ಅವರಿಗೆ ಪ್ರೆಗ್ನೆನ್ಸಿ ಕನ್ಫರ್ಮೇಷನ್ ಬಂತು. ಎಸ್, ಜೀನಿ ಸ್ಲಿಮ್ನ ಯೂಸ್ ಮಾಡಿಕೊಂಡು 6 kg weight loss ಮಾಡೋದಲ್ಲದೆ PCODನ ನಾರ್ಮಲ್ ಮಾಡಿಕೊಂಡು ಪ್ರೆಗ್ನೆನ್ಸಿ ಕನ್ಫರ್ಮೇಷನ್ ಆಗಿದೆ. ಜೀನಿ ಸ್ಲಿಮ್ ಯೂಸ್ ಮಾಡಿದ್ರೆ ಪ್ರೆಗ್ನೆನ್ಸಿ ಹೆಂಗೆ ಕನ್ಫರ್ಮೇಷನ್ ಆಗುತ್ತೆ ಅಂತೀರಾ? ಹಾಗಲ್ಲ. PCOD ಅಂತ ಬಂದಾಗ ಪ್ರೆಗ್ನೆನ್ಸಿನಲ್ಲಿ ಹೆಣ್ಮಕ್ಳಿಗೆ ಗೊತ್ತಿರೋ ವಿಚಾರ ತುಂಬ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಜೀನಿ ಸ್ಲಿಮ್ ಯೂಸ್ ಮಾಡೋದ್ರಿಂದ ಅದರಲ್ಲಿರುವಂತಹ 21ಕ್ಕಿಂತ ಹೆಚ್ಚು ಪದಾರ್ಥಗಳಲ್ಲಿ ಬೇಸಿಕ್ ನ್ಯೂಟ್ರಿಯೆಂಟ್ಸ್ ನಮ್ಮ ಆರ್ಗನ್ಸಿಗೆ ಹೋಗುತ್ತೆ. ಫಸ್ಟ್ ಆಫ್ ಆಲ್ ಹೆಣ್ಮಕ್ಳಿಗೆ PCOD ಅಂತ ಬಂದರೆ ಒಂದಕ್ಕಿಂತ ಹೆಚ್ಚು ಎಗ್ಸ್ಗಳು ರಿಲೀಸ್ ಆಗೋದು ಅಂತ ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್ ಅಥವಾ ಡಿಸಾರ್ಡರ್ ಅಂತ ಹೇಳ್ತೀವಿ. ಆಂಡ್ರೋಜನ್ ಲೆವೆಲ್ ಬಾಡಿನ ಅಂದರೆ ಗಂಡು ಮಕ್ಕಳಲ್ಲಿ ರಿಲೀಸ್ ಆಗುವಂತಹ ಹಾರ್ಮೋನ್ಸ್ ಹೆಣ್ಮಕ್ಳಲ್ಲಿ ರಿಲೀಸ್ ಆಗೋಕ್ಕೆ ಶುರು ಆಗುತ್ತೆ. ಸೊ ಬೇಸಿಕಲಿ ಅಲ್ಲಿ ಆಂಡ್ರೋಜನ್ ಜಾಸ್ತಿ ರಿಲೀಸ್ ಆದಾಗ ಶುರು ಆದಾಗ ಎಗ್ಸ್ ಜಾಸ್ತಿ, ಚಿಕ್ಕ ಚಿಕ್ಕ ಮೊಟ್ಟೆಗಳು ಅಂತ ಹೇಳ್ತೀವಿ, ಅದು ರಿಲೀಸ್ ಆಗಕ್ಕೆ ಶುರು ಆಗುತ್ತೆ. ಇನ್ಸುಲಿನ್ ಲೆವೆಲ್ ಬಾಡಿನಲ್ಲಿ ಜಾಸ್ತಿ ಆಗ ಈ ಆಂಡ್ರೋಜನ್ ಆಕ್ಚುಲ್ ಆಗಿ ಜಾಸ್ತಿ ರಿಲೀಸ್ ಆಗೋದು. ಸೊ ಓವೆರೀಸ್ ಪ್ರಾಪರ್ ಆಗಿ ಫಂಕ್ಷನಿಂಗ್ ಮಾಡಲ್ಲ. ಜೀನಿ ಸ್ಲಿಮ್ನಲ್ಲಿ ಇರುವಂತಹ ಬೇಸಿಕ್ ನ್ಯೂಟ್ರಿಯೆಂಟ್ಸ್ ನನ್ನ ಓವೆರೀಸಿಗೆ ಅಂದರೆ ಹೆಣ್ಮಕ್ಳಿಗೆ ಬೇಕಾಗಿರುವಂತಹ ಓವೆರೀಸಿಗೆ ಬೇಕಿರುವಂತಹ ನ್ಯೂಟ್ರಿಯೆಂಟ್ಸ್ನ ಪ್ರೊವೈಡ್ ಮಾಡಿದಾಗ PCOD normal ಆಗುತ್ತೆ, ಎಗ್ಸ್ ನಾರ್ಮಲ್ ಆಗಿ ರಿಲೀಸ್ ಆಗೋಕ್ಕೆ ಶುರು ಆಗುತ್ತೆ, ಪೀರಿಯಡ್ಸ್ ಕರೆಕ್ಟಾಗಿ ಆಗುತ್ತೆ. ಆವಾಗಲೇ ಪ್ರೆಗ್ನೆನ್ಸಿ ಯಾರಾದರೂ ಪ್ರಾಬ್ಲಮ್ ಅಂದರೆ ಟ್ರೈ ಮಾಡಿ ಪ್ರಾಬ್ಲಮ್ ಆಗ್ತಿದ್ರೆ ಅವರಿಗೆ ಪ್ರೆಗ್ನೆನ್ಸಿನಲ್ಲಿ ಹೆಲ್ಪ್ ಆಗೋದು. ಸೊ ಜೀನಿ ಸ್ಲಿಮ್ನ ಯೂಸ್ ಮಾಡಿಕೊಂಡು PCODನೂ ಕೂಡ ಸಾಲ್ವ್ ಮಾಡಿಕೊಂಡು ಪ್ರೆಗ್ನೆಂಟ್ ಆದಂತಹ ರಾಯಚೂರಿನ ನಿಮಗೆ ಅವ್ರ ಹೆಸರನ್ನ ಹೇಳೋಕೆ ಅವ್ರಿಗೆ ಇಷ್ಟ ಇಲ್ಲ, ಹಾಗಾಗಿ ನಿಮಗೆ ಕಂಗ್ರ್ಯಾಚುಲೇಷನ್ಸ್ ಫಸ್ಟ್ ಆಫ್ ಆಲ್. ಹಾಗೆ ನೀವು ಅಷ್ಟೇ ಏನಾದರೂ ಹೆಲ್ತ್ ಇಶ್ಯೂಸ್ ಇದ್ರು ಅಥವಾ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡಿ ನಿಮಗೆ ಪ್ರಾಬ್ಲಮ್ ಆಗ್ತಿದೆ, ಮೆಡಿಕೇಶನ್ಸಲ್ಲಿ ಇದ್ದೀರಾ, PCOD ಇದೆ ಅಂತ ಹೇಳಿದ್ರೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ ಜೀನಿ ಸ್ಲಿಮ್ನ ಆರ್ಡರ್ ಮಾಡ್ಕೊಳ್ಳಿ. ವೆಯ್ಟ್ ಲಾಸ್ ಮಾಡೋದು ಅಷ್ಟೇ ಅಲ್ಲದೆ ನಿಮ್ಮ ಹೆಲ್ತ್ ಇಶ್ಯೂಸ್ಗಳನ್ನು ನಾರ್ಮಲ್ ಮಾಡಿಕೊಂಡು ಹೆಲ್ದಿ ಲೈಫ್ ಸ್ಟೈಲ್ನ ಲೀಡ್ ಮಾಡಿ.